ವೀಕ್ಷಕರೇ, ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಎಂ ಎಂ ಶ್ರೀನಿವಾಸ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ಎಂ ಎಂ ಶ್ರೀನಿವಾಸ.
ಸ್ವಲ್ಪ ಜೋರ ಮಾಡಿ.
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಮ್ಮನ್ನು ಆಯ್ಕೆ ಮಾಡವ್ರೆ. ನಮ್ಮ ಎಲ್ಲ ಸರ್ವ ಸದಸ್ಯರುಗಳಿಗೂ ಹಾಗೂ ಉಪಾಧ್ಯಕ್ಷರಿಗೂ ಹಾಗೂ ಮಾಯಸಂದ್ರ ಗ್ರಾಮಸ್ಥರಿಗೂ ಅಭಿನಂದನೆ ಕೊಡ್ತೇವೆ.
ಸರ್, ನೀವು ಅಧ್ಯಕ್ಷರಾಗಿದ್ದೀರಾ, ಆ ಅವಧಿನಲ್ಲಿ ಏನೇನು ಕೆಲಸ ಮಾಡಿರಾ sir?
N R G work ಮಾಡಿದ್ವಿ, ಡ್ರೈನೇಜು, ಮಾಮೂಲಿ ಬದಿ ಬದಿಗಳೆಲ್ಲ ಕೆಲಸಗಳು ಮಾಡಿಸಿದ್ವಿ.
ಹ್ಞೂ. ನೀವು ಮೊದಲನೇದಾಗಿ ರಾಜಕಾರಣ ಬರೋದಕ್ಕೆ ಕಾರಣ ಸರ್?
ಮಾಮೂಲಿ ಜನಸೇವೆ ಮಾಡಬೇಕು ಅನ್ನೋ ಜನಸೇವೆ ಉದ್ದೇಶ ಇಟ್ಕೊಂಡಿದ್ವಿ.
ಜನಸೇವೆ ಮಾಡೋ ಉದ್ದೇಶ ಇಟ್ಕೊಂಬಂದಿದ್ದೀರಾ. ಮುಂದಿನ ಯೋಜನೆಗಳು ಏನಿದೆ, ಏನು ಮಾಡಬೇಕು ನಮ್ಮ ಗ್ರಾಮದಲ್ಲಿ ಅಂತ ಇಟ್ಕೊಂಡು ಮನಸ್ಸಲ್ಲಿ ಇಟ್ಟು?
ಗ್ರಾಮದಲ್ಲಿ ನಾವು ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆ ನಿಮ್ಮ ಪಂಚಾಯತಿನಲ್ಲಿ?
ಏನಿಲ್ಲ, ಆ ಥರ ಸಮಸ್ಯೆ ಏನಿಲ್ಲ, ಎಲ್ಲ ಸಹಕರಿಸ್ತಾರೆ ಎಲ್ಲ.
ಏನು ಸ ನೀರಿನ ಕುಡ್ ನೀರಿಂದು ಕುಡಿಯೋ ನೀರಿಂದಾಗಲಿ?
ಏನು ಸಮಸ್ಯೆ ಎಲ್ಲ ಸಹಕರಿಸ್ತಾರೆ.
ಹ್ಞೂ. ಪಿ ಡಿ ಒ ಅವರು
ಪಿ ಡಿ ಒ ಸಹಕರಿಸ್ತಾರೆ.
ಪಿ ಡಿ ಒ ಅವರು ಹೆಂಗೆ ಕೆಲಸ ಮಾಡಿಸ್ತಾರೆ?
ಏನಿಲ್ಲ, ಏನು ಸಮಸ್ಯೆ ಇಲ್ಲ, ಸಹಕರಿಸ್ತಾರೆ, ಕೆಲಸ ಮಾಡಿಸ್ತಾರೆ.
ಹಾಂ. ಮತ್ತು ನೀವು ಏನೇನು ಕೆಲಸ ಮಾಡಿಸ್ಬೇಕು ಅಂತ ಇದ್ದೀರ ಮುಂದೆ ನೀವು?
ಮಾಮೂಲಿ ಒಂದು ಎರಡು ಮೂರು ಅಂಗಡಿ ಮಳಿಗೆ ಕಟ್ಟಿದ್ವಿ ಮೈಸೂರಲ್ಲಿ.
ಹ್ಞೂ
ಈಗ ನಮ್ಮ ಇದರಲ್ಲಿ ಈಗಿನ ಎಮ್ ಎಲ್ ಎ ಅವರೇ ಬಂದು ಶಂಕುಸ್ಥಾಪನೆ ಮಾಡವ್ರೆ ಇಪ್ಪತ್ತ ಐದು ನಾಲ್ಕನೇ ತಾರೀಕು.
ಹ್ಞೂ ಹ್ಞೂ. ಅಂಗನವಾಡಿ ಅಂಗನವಾಡಿಗಳೆಲ್ಲ ಇದೆಯಾ ಪಂಚಾಯತಿ?
ಅಂಗಡಿ ಮಳಿಗೆ ಅಂಗಡಿ ಮಳಿಗೆ ಹಾಂ, ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ.
ಕುಡಿಯೋ ನೀರಿನ ಘಟಕಗಳು ಯಾವ್ಯಾವ ಊರಲ್ಲಿದೆ ಸರ್?
ಒಂದು ಮೈಸೂರು ಗ್ರಾ ಏನು ವ್ಯಾಪ್ತಿಯಲ್ಲಿ ಬಂದದ್ದು ಎಲ್ಲ ಥರದ್ದು ಇದೆ.
ಎಲ್ಲ ಇದೆ.
ಏನು ನೀರಿನ ನಮ್ಮ ಇದರಲ್ಲಿ ಏನು ಸಮಸ್ಯೆ ಇಲ್ಲ,
ಹ್ಞೂ. ಏನು ಬೆ ಮೂಲಭೂತವಾಗಿ ಏನೂ ಸಮಸ್ಯೆ ಇಲ್ಲ.
ಏನು ಸಮಸ್ಯೆ ಏನು ಸಮಸ್ಯೆ
ನೀವು ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸಾಕ್ಷಿ ಇಲ್ಲ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಏನೇ ಮಾಡಿದ್ರು ನಮ್ಮನ್ನು ಇದು ಮಾಡ್ತಾರೆ.
ಹ್ಞೂ. ಎಲ್ಲ ಸದಸ್ಯರು ನಿಮ್ಮ ಕೈ ಜೋಡಿಸ್ತಾರೆ ಕೆಲಸ?
ಎಲ್ಲ ಸದಸ್ಯರುಗಳು ಚೆನ್ನಾಗಿದ್ದು ಕೈ ಜೋಡಿಸ್ತಾರೆ, ಯಾವುದೇ ಥರದ್ದು ಏನು ಸಮಸ್ಯೆ ಇಲ್ಲ.
ಹ್ಞೂ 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 ಹ್ಞೂ.
ಮುಂಬರುವ ರಾಮನವಮಿ ಹಬ್ಬಕ್ಕೆ ನಮ್ಮ ಮಾಯಸಂದ್ರ ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ಸರ್ವ ಸದಸ್ಯರುಗಳು, ಉಪಾಧ್ಯಕ್ಷರುಗಳು ಮಾಯಸಂದ್ರ ಜನತೆಗೆ ಸ್ವಾಗತ ಕೋರುತ್ತೇನೆ.
ಶುಭಾಶಯ.
ಶುಭಾಶಯಗಳು.